ಯುದ್ಧ ಮಾಡೋಕ್ಕೆ ಅಂತ ನಿಂತ ಮೇಲೆ ಸೈನಿಕರನ್ನ ಲೆಕ್ಕ ಹಾಕ್ಬಾರ್ದು. ವಾಹ್, ಎಷ್ಟು ಒಳ್ಳೆ ಡೈಲಾಗ್ ಅಲ್ವಾ? ಈ ಡೈಲಾಗ್ನ ಅಂಡಾವರಣ ಎಬ್ಸಿ ಕೈ ಬಿಟ್ಬಿಟ್ರು. ಯಾರು? ಆ ನಾಲ್ಕು ಜನ. ಆ ನಾಲ್ಕು ಜನ ಯಾರ್ಯಾರು? Your Tejas and S M R, D V unfiltered, next name is Madhu. ಈ ನಾಲ್ಕು ಜನ ಕಂಟೆಂಟ್ ಕ್ರಿಯೇಟರ್ಸ್. ಇವರು ಬಂದು ಆ ಒಂದು ಡೈಲಾಗಿಗಿರುವಂಥ ರೆಸ್ಪೆಕ್ಟನ್ನು ಕೂಡ ಕಳೆದುಬಿಟ್ರು. ಈ ನಾಲ್ಕು ಜನ ಅವತ್ತಿನ ದಿನ ಸಮೀರ್ ಗೆದ್ದಾಗ ನಾವು ನಿನ್ನ ಜೊತೆ ಇರ್ತೀವಿ, ನೀನು ನುಗ್ಗು, ಯುದ್ಧ ಮಾಡೋಕ್ಕೆ ಅಂತ ನಿಂತ ಮೇಲೆ ಸೈನಿಕರನ್ನ ಲೆಕ್ಕ ಹಾಕ್ಬಾರ್ದು, ನೀನು ನುಗ್ಗು ಅಂತ ಧೈರ್ಯ ಕೊಟ್ಟವರು. ಅದೇ ಸಮೀರ್ ಅವ್ರಿಗೆ ಅರೆಸ್ಟ್ ವಾರೆಂಟ್ ಬಂತು, ವಿಚಾರಣೆ ಕರೆದಿದ್ದಾರೆ ಅಂತ ಗೊತ್ತಾಗ್ದಾಗೇನೆ ಇಮಿಡಿಯೇಟ್ಲಿ ಎಲ್ಲೋದ್ರೋ ಗೊತ್ತಿಲ್ಲ, ಎಲ್ಲರೂ ಕೂಡ ಸಮೀರ್ ಪರವಾಗಿ ಮಾತಾಡ್ತಾ ಇಲ್ಲ, ಸಮೀರ್ ಪರವಾಗಿ ನಿಂತ್ಕೋತಾ ಇಲ್ಲ, ಎಲ್ಲರೂ ಕೂಡ ಉಲ್ಟಾ ಹೊಡಿತಾ ಇದ್ದಾರೆ. ನಾವು ಸೌಜನ್ಯ ಪರ ಅಂತ ಹೇಳ್ತಾ ಇದ್ದಾರೆ, ಆದರೆ ಸಮೀರ್ ಪರವಾಗಿ ಒಬ್ಬರು ನಿಂತ್ಕೋತಾ ಇಲ್ಲ ಅಂತಂದೇಳಿ ಈ ಒಂದಷ್ಟು ಚರ್ಚೆ ಬಗ್ಗೆ ನನಗೆ ಬಂದಿರತಕ್ಕಂಥ ಮಾತುಕತೆ ಏನಪ್ಪಾ ಅಂತಂದ್ರೆ, ಈ ನಾಲ್ಕು ಜನರ ಬಗ್ಗೆ ನೀವು ಮಾತಾಡಲೇಬೇಕು ಅಂತ ನನಗೆ ಕಂಟಿನ್ಯೂಸ್ಲಿ ಬಂದಿರತಕ್ಕಂಥ ಒಂದಷ್ಟು ಮೆಸೇಜಸ್, ಒಂದಷ್ಟು ವಿಚಾರಗಳ ಬಗ್ಗೆ ನಾನೀಗ ಮಾತಾಡಲೇಬೇಕಾಗಿ ಬಂತು. ಏನಪ್ಪಾ ಅಂತಂದ್ರೆ, ಈ ನಾಲ್ಕು ಜನ ನಿಜವಾಗ್ಲೂ ಮಾಡಿದ ತಪ್ಪ, ಇವಾಗ ಮಾಡ್ತಿರೋದು ತಪ್ಪ? ಏನು ಮಾಡಿದ್ದಾರೆ ಈ ನಾಲ್ಕು ಜನ? ಸಮೀರ್ದು ಒಂದು ಸಾಕ್ಷಿ ನಾಶ ಅನ್ನೋ ಒಂದು ವಿಡಿಯೋ ಬರುತ್ತೆ, ಅದಾದ್ಮೇಲೆ ಸೀರಿಯಲ್ ಕಿಲ್ಲರ್ಸ್ ಬರುತ್ತೆ. ಸೊ ಆ ವಿಡಿಯೋಗಳೆಲ್ಲ ಬಂದಂಥ ಟೈಮಲ್ಲಿ ಈ ನಾಲ್ಕು ಜನ ಹೋಗಿ, name is Madhu, S M R, D V unfiltered, your Tejas, ಈ ನಾಲ್ಕು ಜನ ಹೋಗಿ ಅವ್ರ ಪರವಾಗಿ ನಿಂತ್ಕೋತಾರೆ, ನಿಮ್ಮ ಜೊತೆ ನಾವಿದ್ದೀವಿ ಅಂತಂದೇಳಿ ಧೈರ್ಯ ಕೊಡ್ತಾರೆ. ಯಾ, ನಾವು ಕೂಡ ಅದನ್ನು ನೋಡಿದಾಗ ತುಂಬ ಖುಷಿಯಾಗಿತ್ತು. ನಾನು ಆ ಒಂದು ವಿಡಿಯೋ ನೋಡಿದ್ದೆ. ಬಟ್ ಈಗ ಈ ನಾಲ್ಕು ಜನ ಪರ್ಟಿಕ್ಯುಲರ್ ಅವರವರ ಒಂದು ಪೇಜಲ್ಲಿ ನಮಗೆ ಸಂಬಂಧನೇ ಇಲ್ಲ, ಸಮೀರ್ ನಮಗೆ ಪರಿಚಯ ಆದರೆ ಓಕೆ, ಬಟ್ ಎಲ್ಲ ಆಪೋಸಿಟ್ ಆಗಿ ಮಾತಾಡ್ತಾ ಇದ್ದಾರೆ, ಇದು ತಪ್ಪಲ್ವಾ ಅಂತಂದೇಳಿ ಒಂದು ವರ್ಗ ನನಗೆ ಕೇಳ್ತಾ ಇದೆ. ನಾನು ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ. ಅವರು ಮಾತಾಡಿದ ತಪ್ಪು, ಇವಾಗ ಮಾತಾಡ್ತಿರೋದು ತಪ್ಪು, ಅದ್ರ ಬಗ್ಗೆ ನಾನು ಮಾತಾಡಲ್ಲ, because ಅದು ಅವರವರ ಮನಸ್ಥಿತಿ, ಅದನ್ನು ನಾನು ಹೇಳಕ್ ಹೋಗಲ್ಲ. ಬಟ್ ಆ್ಯಸ್ ಒಬ್ಬ ಯೂಟ್ಯೂಬರ್ ಆಗಿ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಮೊದಲನೇದಾಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕು ಅಂತಂದರೆ ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಒಂದಷ್ಟು ಜಾನರ್ಗಳಂತ ಇದೆ. ಈಗ ನಾವು ಪಾಲಿಟಿಕ್ಸಲ್ಲಿ ನೋಡಿದಾಗ ಹಣಕಾಸು ಸಚಿವ, ಸ್ಪೋರ್ಟ್ಸ್ ಆಗಿರ್ಬೋದು, ಉಪಮುಖ್ಯಮಂತ್ರಿ ಅಂತ ಆಗಿರ್ಬೋದು, ಮುಖ್ಯಮಂತ್ರಿ ಅಂತ ಆಗಿರ್ಬೋದು, ಅಂದರೆ ಒಂದೊಂದು ಕೆಟಗರಿಗೆ ಒಬ್ಬೊಬ್ರು ಇರ್ತಾ ಇರ್ತಾರೆ. ಅದೇ ರೀತಿ ಯೂಟ್ಯೂಬಲ್ಲೂ ಕೂಡ, ಈ ಕಂಟೆಂಟ್ಗಳಲ್ಲಿ ಕೂಡ, ಇನ್ಸ್ಟಾಗ್ರಾಮಲ್ಲಿ ಕೂಡ ಒಂದು ಕಂಟೆಂಟ್ ಕ್ರಿಯೇಷನ್ಸ್ ಒಂದು ಸೆಪರೇಷನ್ ಇದೆ. ಸೊ ಅಲ್ಲಿ ನಾವೇನು ಚೂಸ್ ಮಾಡ್ಕೊಂಡಿರ್ತೀವೋ ಅದೇ ಒಂದು ಬೇಸಿಸ್ ಮೇಲೇ ನಾವು ಕ್ಯಾರಿ ಆಗ್ತಾ ಹೋಗಿರ್ತೀವಿ. ಇವನ್ ನಾನೀಗ ರಿವ್ಯೂವರ್ ಆಗಿದ್ದೀನಿ, ನಾನು ಯಾವುದ್ರ ಬಗ್ಗೆ ಆದರೂ ನನಗೆ ಮಾತಾಡೋಂಥ ಹಕ್ಕಿದೆ. ಬಟ್ ಅವರು ಆ ರೀತಿ ಮಾಡೋಕ್ಕೆ ಬರಲ್ಲ ಅಂತಲ್ಲ, ಅದು ಅವರು ಜಾನರ್ ಅಲ್ಲ. ಈಗ ಸಿನಿಮಾದವ್ರನ್ನ ಕರ್ಕೊಂಡೋಗಿ ಕ್ರಿಕೆಟ್ ಆಡು ಅಂತಂದ್ರೆ ಹೆಂಗಿರುತ್ತೆ, ಕ್ರಿಕೆಟ್ ಅವ್ರನ್ನ ಕರ್ಕೊಂಡು ಸಿನಿಮಾ ಮಾಡಿಸಿದ್ರೆ ಹೆಂಗಿರುತ್ತೆ, ಆ್ಯಕ್ಟಿಂಗ್ ಮಿಸ್ ಮ್ಯಾಚ್ ಆಗುತ್ತೆ. ಅದೇ ಸಿನಿಮಾದವ್ರು ಹೋಗಿ ಸ್ಪೋರ್ಟ್ಸ್ ಆಡ್ತೀವಿ ಅಂತಂದರೆ ಅಲ್ಲಿ ಔಟ್ ಆಗೋ ಚಾನ್ಸ್ ಇಮಿಡಿಯೇಟ್ಲಿ ಇರುತ್ತೆ. ಸೊ ಹಾಗಾಗಿ ಅದು ಯಾವ ಒಂದು ಕ್ಷೇತ್ರ ಚೂಸ್ ಮಾಡ್ಕೊಂಡಿರ್ತಾರೆ, ಅವರವರ ಟ್ಯಾಲೆಂಟ್ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಾಗೆ ಅವರು ಟ್ರಾವೆಲ್ ಆಗ್ತಾ ಇರ್ತಾರೆ. ಅದನ್ನು ಹೊರತುಪಡಿಸಿ ಅವರು ಏನಾದರೂ ಒಂದು ಸ್ಟೆಪ್ ಬೇರೆ ಒಂದು ಜಾನರಲ್ಲಿ ಕಾಲಿಡಬೇಕು ಅಂತಂದರೆ ಅದು ತಪ್ಪೇನಲ್ಲ. ಬಟ್ ಆ ಒಂದು ಜಾನರ್ ಯಾವುದಾಗಿರ್ಬೋದು, ನಿಜವಾಗ್ಲೂ ಆ ಒಂದು ಪ್ರೆಷರ್ ಆಗಿದ್ದರೆ ಮಾತ್ರ. ಈಗ ಇವರ ನಾಲ್ಕು ಜನರ ವಿಚಾರದಲ್ಲಿ ಆಗಿದ್ದು ಅದೇ. ಸಾಕಷ್ಟು ಫ್ಯಾನ್ಸ್, ಅವರ ಒಂದು ಫ್ಯಾನ್ಸ್ ನಾಲ್ಕು ಜನ ತುಂಬ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಹೊಂದಿರ ಹೊಂದಿರತಕ್ಕಂಥವ್ರು. ಮೊದಲನೇದಾಗಿ ನಾಲ್ಕು ಜನರ ಪರಿಚಯ ನಾನು ನಿಮಗೆ ಮಾಡಿಕೊಡ್ತೀನಿ. ನೇಮ್ is ಮಧು ಅಂತಂದೇಳಿ ಇವರು ಆ ರಿವ್ಯೂಗಳನ್ನ ಮಾಡ್ಕೊಂಡಿದ್ದಂಥವ್ರು. ನನಗೆ ಅಷ್ಟು ಪರಿಚಯ ಇಲ್ಲ, ನಾನು ಅವರ ವಿಡಿಯೋಗಳು ಅಲ್ಲೊಂದು ಇಲ್ಲೊಂದು ನೋಡಿದ್ದುಂಟು, ನನಗೆ ನೆನಪಿದೆ. ಸೊ ಸಿನಿಮಾದವ್ರ ರಿವ್ಯೂ ಕೂಡ ನಾನು ಒಂದೆರಡು ನೋಡಿದ್ದೀನಿ, ರವಿ ಬಸ್ರೂರವ್ರ ಜೊತೆ ಎಲ್ಲ ಅವ್ರು ಮಾಡಿರೋದು ಈ ಥರದ್ದೆಲ್ಲ ನಾನು ನೋಡಿದ್ದೀನಿ. ಸೊ ಇವರು ಸಿನಿಮಾ ರಿವ್ಯೂದು ರಿವ್ಯೂ ಮಾಡ್ತಾಯಿದ್ರು. ನೆಕ್ಸ್ಟ್ ಎಸ್ ಎಮ್ ಆರ್ ಅಂತಂದರೆ ಗೇಮಿಂಗ್ ರಿಲೇಟೆಡ್ ಇರ್ತಕ್ಕಂಥ, ಆಮೇಲೆ ಈ ಸಿಸ್ಟಮ್ಯಾಟಿಕ್ ಇರ್ತಕ್ಕಂಥ ಒಂದು ಸ್ವಲ್ಪ ಈ ಗೇಮಿಂಗ್ ರಿಲೇಟೆಡ್ ಏನಿದೆ ಆ ಒಂದು ವಿಡಿಯೋಗಳನ್ನ ಮಾಡ್ತಾಯಿದ್ರು. ನೆಕ್ಸ್ಟು ನಮ್ಮ your tea juice your Tejas, ನನ್ನ ಫೇವ್ರೆಟ್ ಕಾಮಿಡಿಯನ್. ಅಫ್ಕೋರ್ಸ್ ರೀಲ್ಸ್ಗಳಲ್ಲಿ ನಾನು ಇವತ್ತಿಗೂ ಕೂಡ ಮೇ ಬಿ ಫಾಲೋ ಮಾಡ್ತಾ ಇದ್ದೀನಿ ಅನ್ಕೊತೀನಿ ಇನ್ಸ್ಟಾಗ್ರಾಮಲ್ಲಿ. ಯುವರ್ ತೇಜಸ್ ನನ್ನ ಫೇವ್ರೆಟ್ ಕಂಟೆಂಟ್ ಕ್ರಿಯೇಟರ್. ತುಂಬ ಸಲ ನನಗೆ ಬೇಜಾರಾದಾಗ ಕೂಡ ಅವರ ಒಂದು ವಿಡಿಯೋಗಳನ್ನ ತೆಗೆದು ನಾನು ನೋಡಿ ಎಂಜಾಯ್ ಮಾಡ್ತೀನಿ. ನೆಕ್ಸ್ಟು ಇನ್ನೊಬ್ಬರು ಡಿ ವಿ ಅನ್ಫಿಲ್ಟರ್ಡ್ ಅಂತಂದೇಳಿ, ಇವರು ಮೋಟೋ ಲಾಗ್ಸ್ನ ಮಾಡ್ತಾರೆ. ಅಂದರೆ ಬೈಕ್ ರಿಲೇಟೆಡ್ ಇರ್ತಕ್ಕಂಥದ್ದು, ವಾಹನ ವೆಹಿಕಲ್ ಲವರ್ ಅಂತ ಹೇಳ್ಬೋದು, ಬೈಕ್ ಲವರ್. ನಾನು ಬಹುಶಃ ಬರೀ ಟೂ ವೀಲರ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಎಲ್ಲ ಥರದ ವಾಹನಗಳನ್ನ ಟ್ರೈ ಮಾಡಿರ್ಬೋದೇನೋ. ನಾನು ಅವರ ಒಂದು ಚಾನಲ್ಗಳನ್ನ ಪೂರ್ತಿ ನೋಡಿಲ್ಲ, ಅಷ್ಟು ಟೈಮ್ ಇರಲಿಲ್ಲ. ಸೊ ಈ ನಾಲ್ಕು ಜನ ಅವರ ಫ್ಯಾನ್ಸ್ ಕೇಳ್ಕೊಂಡ್ರು ಅಂತಂದೇಳಿ ಹೋಗಿ ವಿಡಿಯೋ ಮಾಡಬೇಕು ಅಂತಂದೇಳಿ, I mean supportive ಆಗಿ ನಿಂತ್ಕೋಬೇಕು ಅಂತೇಳಿ. ಹಾಗಾದ್ರೆ ಫ್ಯಾನ್ಸ್ ಏನಂತ ಕೇಳ್ಕೊಂಡ್ರು? ಸುಮ್ಮನೆ ನೀನು ಇಲ್ಲಿ ಗೇಮ್ ಆಡ್ಕೊಂಡು ಕೂತಿದ್ಯಾ, ಅಲ್ಲಿ ಸೌಜನ್ಯ ಪರವಾಗಿ ಅವ್ನು ಯಾರೊಬ್ಬ ಸಮೀರ್ ಅನ್ನೋ ಹುಡುಗ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೋನೆ, ಅಟ್ಲೀಸ್ಟ್ ಹೋಗಿ ಅವ್ನಿಗೆ ಸಪೋರ್ಟ್ ಮಾಡು. ಸೊ ಎಸ್ ಎಮ್ ಆರ್ ಬಂದರು. ನೆಕ್ಸ್ಟು ಡಿ ವಿ ಅನ್ಫಿಲ್ಟರ್ಡ್, ನೀನು ಬರೀ ಬೈಕ್ ಓಡಿಸ್ಕೊಂಡು ಕೂತ್ರೆ ಏನು ಕತೆ, ಒಂದು ಸ್ವಲ್ಪ ಹೋಗಿ ಅವ್ರಿಗೂ ಈ ರೀತಿ ಹಾಕಿರ್ತಾರೆ, ಕಮೆಂಟ್ ಸೆಕ್ಷನ್ಗಳೆಲ್ಲ ಹಿಂಗೆ ಬಂದಿರ್ತವೆ. ಸೊ ಅವರು ಕೂಡ ಬಂದರು. ಯಾರಿಗೋಸ್ಕರ? ಇವಾಗ ನೀವು ಹೇಳಿದ್ರೆ ಅಂದ್ರೆ ನಾನು ಮಾಡಲೇಬೇಕು, because ನಿಮ್ಗಳಿಂದ ನಾವುಗಳಾಗಿರ್ತೀವಿ. ಸೊ ನೀವು ಹೇಳೋಂಥ ಕೆಲಸ ನಾವು ಮಾಡಬೇಕಾಗತ್ತೆ. ಎಲ್ಲಾನು ಮಾಡೋಕ್ಕಾಗಲ್ಲ, ಬಟ್ ಮಾಡುವಂಥ ಕೆಲಸ ಆಗಿದ್ರೆ ಮಾಡಬೇಕಾಗತ್ತೆ. ಸೊ ಅವರು ಅದನ್ನೇ ಮಾಡಿದ್ರು. ಇದೇ ರೀತಿ ನಾಲ್ಕು ಜನಕ್ಕೂ ಒಂದಷ್ಟು ಕಮೆಂಟ್ಸ್ಗಳನ್ನ ಹಾಕಿ ಪ್ರೆಷರ್ ಹಾಕಿದ್ದಕ್ಕೆ ನಾಲ್ಕು ಜನ ಹೋಗಿ ಸಮೀರ್ ಪರವಾಗಿ ನಿಂತ್ಕೋತಾರೆ. ಅದಾದ ನಂತರ ನಿನ್ನ ಜೊತೆಗೆ ನಾವು ಇರ್ತೀವಿ ಅಂತ ಕೂಡ ವಿಡಿಯೋ ಮಾಡ್ತಾರೆ. ಆ ಒಂದು ವಿಡಿಯೋ ಆಲ್ಮೋಸ್ಟ್ ಅವತ್ತಿನ ದಿನ ಅಟ್ಲೀಸ್ಟ್ ಒಂದು ಟೆನ್ ಅವರ್ಸ್ ಅದೊಂದು ಟ್ರೆಂಡಲ್ಲಿದ್ದಂಥ ವಿಡಿಯೋ, ನನಗೆ ನೆನಪಿರೋ ಹಾಗೆ ಒಂದು ಟೆನ್ ಅವರ್ಸಲ್ಲೇ ಸಿಕ್ಕಾಪಟ್ಟೆ ವ್ಯೂಸ್ಗಳನ್ನ ಪಡ್ಕೊಂಡಂಥ ಒಂದು ರೀಲ್ ಅದು, ನನಗೆ ನೆನಪಿದೆ. ಅದಾದಮೇಲೆ ನೆಕ್ಸ್ಟು ಇಮಿಡಿಯೇಟ್ಲಿ ಸ್ವಲ್ಪ ದಿನ ಕಳೀತಾ ಇದ್ದಾಗೆ ಸಮೀರ್ ಹೇಳಿದ್ದು ಸುಳ್ಳು ಅನ್ನೋ ಥರ ಮಾತುಗಳು ಬರುತ್ತೆ. ಆ್ಯಕ್ಚುಲಾಗಿ ಅದು ಸುಳ್ಳಲ್ಲ, ಬಟ್ ಸಾಕ್ಷಿಗಳು ಇರದೇ ಇದ್ದಂಥ ಕಾರಣ ಅದು ಸುಳ್ಳು ಅನ್ನೋ ಥರ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಮೀರ್ ಹೇಳಿದಂಥ ಮಾತುಗಳು ಸುಳ್ಳು ಅಂತ ಪ್ರೂವ್ ಆಗಿರಲ್ಲ, ಬಟ್ ಎ ಐ ವಿಡಿಯೋ ಮಾಡಿ ನಂಬಿಸ್ದ, ಚೀಟ್ ಮಾಡ್ದ ಅಂತಂದೇಳಿ ಕೇಸ್ ಆಗುತ್ತೆ. ಅದಾದಮೇಲೆ ಸಮೀರ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. I mean arrest warrant ಏನೋ ಬರುತ್ತೆ. ಬಟ್ ಇಮಿಡಿಯೇಟ್ಲಿ ಅವರು ಸ್ವಲ್ಪ ಕಿಲಾಡಿ ಆಗಿದ್ದರಿಂದ ಡೈರೆಕ್ಟ್ ಒಂದು ಗ್ಯಾಪ್ ತೊಗೊಂಡು ಲಾಯರ್ ಜೊತೆನೇ ಹೋಗಿ ಬೇಲ್ನ ತೊಗೊಂಡು ಬರ್ತಾರೆ. ಬೇಲ್ ತರೋದಕ್ಕೆ ಅಂತ ಹೋದಾಗ ಒಂದು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋಗಿರ್ತಾರೆ ಸ್ಟೇಷನ್ಗೆ. ಆ ಟೈಮಲ್ಲಿ ಅವ್ರು ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋಗಿದ್ದು ಸಾಕಷ್ಟು ಜನಕ್ಕೆ ಡ್ಯಾಶ್ ಉರಿದಿದೆ ಅಂತ ಸಾಕಷ್ಟು ಜನ ಅವ್ರವ್ರ ವೀಡಿಯೋಗಳಲ್ಲಿ ತೋರಿಸ್ಕೊಂಡಿದ್ದಾರೆ. ಅವ್ರು ಯಾರ್ಯಾರು ಅಂತ ನಿಮಗೆ ಗೊತ್ತು. ಅವ್ರ ಹೆಸರೇನಾದ್ರು ನಿಮಗೆ ನೆನಪಿದ್ರೆ ಕಮೆಂಟಲ್ಲಿ ತಿಳಿಸಿ. ಅದೇ ಸಮೀರ್ ಕನ್ನಡಕ ಹಾಕೊಂಡು ಸ್ಟೇಷನ್ಗೆ ಎಂಟ್ರಿ ಕೊಟ್ಟಾಗ ಯಾರ್ಯಾರು ಉರ್ಕೊಂಡು ಅದ್ರ ಬಗ್ಗೆ ಎಲ್ಲ ವೀಡಿಯೋಗಳಲ್ಲಿ ಡೈಲಿ ಬಾ ಮಾತಾಡ್ತಿರ್ತಾರೋ ಅವ್ರ ಹೆಸರು ನೆನಪಿದ್ರೆ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ನೆಕ್ಸ್ಟು ಈ ಒಂದು ಇನ್ಸಿಡೆಂಟ್ ಆಯಿತು. ಯಾವಾಗ ಭೀಮಾ ಹೇಳಿದಂಥ ಮಾತುಗಳು ಸುಳ್ಳಾಗುತ್ತೆ, ಭೀಮಾ ತೋರಿಸಿದಂಥ ಜಾಗಗಳಲ್ಲಿ ಏನೂ ಸಿಗಲ್ಲ ಅಂತ ಗೊತ್ತಾಗುತ್ತೆ. ಇಲ್ಲಿ ಏನು ನಡೆದಿದೆ ಗೋಲ್ಮಾಲ್ ಅನ್ನೋದನ್ನು ಕೂಡ ಯೋಚನೆ ಮಾಡಿದೆ. ಅರ್ಧಕ್ಕೆ ಅರ್ಧ ಜನ ಇಮಿಡಿಯೇಟ್ಲಿ ನ್ಯಾಯ ಕೇಳೋ ಅಂಥ ಜಾಗದಲ್ಲಿದ್ದವರು ಮರ್ಯಾದೆ ಮರ್ಯಾದೆಗೆ ಅಂಜ್ಬಿಟ್ಟು ಇಮಿಡಿಯೇಟ್ಲಿ ಶಿಫ್ಟ್ ಆಗಿ ಹೋಗ್ತಾರೆ. ಕೆಲವರು ಸೈಲೆಂಟ್ ಆಗಿಬಿಡ್ತಾರೆ, ನಾವು ಹೋರಾಟಗಾರರೇ ಅಲ್ಲ, ನಮ್ದು ಯಾವ ಸಪೋರ್ಟು ಇಲ್ಲ, ನಮ್ಮನ್ನು ಬಿಟ್ಬಿಡಿ ಅನ್ನೋ ಥರ ಸೈಲೆಂಟ್ ಆಗ್ಬಿಡ್ತಾರೆ. ಇನ್ನು ಕೆಲವರು ಅಪೋಸಿಟ್ ಗ್ಯಾಂಗ್ ಕಡೆ ಸೇರ್ಕೊಂಡ್ಬಿಡ್ತಾರೆ. ಯಾಕೆ ಅಂದರೆ ಅಪೋಸಿಟ್ ಗ್ಯಾಂಗ್ ಅಷ್ಟು ಚೆನ್ನಾಗಿ ಬೊಗಳ್ತಾ ಇರ್ತಾರೆ, ಅದಕ್ಕೋಸ್ಕರ. ಸೊ ಈ ಒಂದು ಟೈಮಲ್ಲಿ ಈ ನಾಲ್ಕು ಜನ ಸೈಲೆಂಟ್ ಆಗಿಬಿಡ್ತಾರೆ. ಯಾಕಂದ್ರೆ ಅಂಥ ಸಿಚುವೇಶನ್ ಬಂದಾಗ ಎಲ್ಲರೂ ಕೂಡ ಸೈಲೆಂಟ್ ಆಗಲೇಬೇಕು. ಅದು ಎಲ್ಲರೂ ಕೂಡ ಸೈಲೆಂಟ್ ಆಗೋ ರೀತಿ ಆದಂಥ ಘಟನೆ. ಯಾಕಂದರೆ ಭೀಮಾ ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಸಿಗ್ತಾ ಇಲ್ಲ. ಆ ಒಂದು ಮಾತು, ಆ ಒಂದು ವಿಡಿಯೋದಲ್ಲಿ ಇದ್ದಂಥ ಕಂಟೆಂಟ್ ಸುಳ್ಳು ಅನ್ನೋ ಥರ ಆಗ್ಬಿಡುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗದಿರೋಂಥ ಒಂದು ಕನ್ಫ್ಯೂಷನ್ ಆಗಿದ್ದಂಥ ಒಂದು ದಿನ ಅದು. ಸೊ ಅವರು ಕೂಡ ಅದನ್ನೇ ಮಾಡಿದ್ರು. ನಾನು ಕೂಡ ಅವತ್ತಿನ ದಿನ ಯಾವ ಯಾವುದೇ ಥರದ ವಿಡಿಯೋ ಮಾಡಿರಲಿಲ್ಲ. ಹಂಗಂತ ಅದರ ನೆಕ್ಸ್ಟ್ ಡೇ ನಾನು ಪಿಕಪ್ ತೊಗೊಂಡೆ. ನನಗೆ ಒಂದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ನಾನೆಲ್ಲ ವಿಚಾರಿಸ್ಬಿಟ್ಟು ಮತ್ತೆ ವಿಡಿಯೋ ಶುರು ಮಾಡಿಕೊಂಡೆ. ಯಾಕೆ ಅಂದರೆ ಇದು ನನ್ನ ಕೆಲಸ. ನಾನು ಯಾವ ರೀತಿ ಅಂದರೆ, ನಾನೊಬ್ಬ ರಿವ್ಯೂವರ್ ಆಗಿರ್ತೀನಿ, ನಾಳೆ ಒಬ್ಬ ನ್ಯೂಸ್ ನ್ಯೂಸ್ ರಿಪೋರ್ಟರ್ ಆಗಿರ್ತೀನಿ, ನಾಳೆ ದಿನ ಒಬ್ಬ ಹೋರಾಟಗಾರ ಆಗಿರ್ತೀನಿ. ಇದು ನನ್ನ ಕೆಲಸ. ಬಟ್ ಅವ್ರದ್ದು ಆ ರೀತಿ ಅಲ್ಲ. ಅವ್ರನ್ನ ಜನ ಫಾಲೋ ಮಾಡ್ತಾ ಇದ್ದಿದ್ದು ಯಾವ ಒಂದು ಉದ್ದೇಶಕ್ಕೆ ಅಂದರೆ, ಯುವರ್ ತೇಜಸ್ ನಗಿಸ್ತಾ ಇದ್ರು ಅನ್ನೋ ಕಾರಣಕ್ಕೆ. ಅವ್ರು ಇದನ್ನೇ ಮಾಡ್ತಾ ಕೂತ್ರೆ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಕೂಡ ಒಂದೇ ಸಲ ಬಂದರೆ ಹೆಂಗಿರುತ್ತೆ? ಹಗಲು ಮತ್ತು ರಾತ್ರಿ ಇವರಿಬ್ಬರು ಕೂಡ ಬ್ಯಾಲೆನ್ಸ್ ಮಾಡಲೇಬೇಕು. ಅವ್ರವ್ರ ಕೆಲಸ ಅವ್ರು ಮಾಡಲೇಬೇಕು. ಸೊ ಆ ಒಂದು ಕೆಲಸನ ಅವ್ರು ಮಾಡ್ತಾ ಇದ್ದಾರೆ. ಹಂಗಂತ ಅವರು ಸಪೋರ್ಟ್ ಮಾಡ್ತಾ ಇಲ್ಲ, ಈಗ ಉಲ್ಟಾ ಹೊಡೆದ್ರು ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತಂದರೆ ಅದ್ರ ಬಗ್ಗೆ ನನ್ನ ಹತ್ರ ಮಾತಿಲ್ಲ. ಅವರ ವೀಡಿಯೋಗಳು ಕೂಡ ನಾನು ನೋಡಿಲ್ಲ. ಬಟ್ ನನಗನ್ಸಿದ್ದೇನು ಅಂತಂದರೆ, ಅವರು ಸೌಜನ್ಯ ಪರವಾಗಿ ನಾವು ಯಾವತ್ತಿದ್ರೂ ಕೂಡ ನ್ಯಾಯ ಬೇಕು ಅಂತಲೇ ಕೇಳ್ತೀವಿ.
ಅಂತಂದೇಳಿ ನಿಮ್ಗಳ ಬಲವಂತಕ್ಕೇನೆ ನಾವು ಹೋಗಿ ಅವತ್ತಿನ ದಿನ ಸಮೀರ್ ಜೊತೆ ನಿಂತು ಮಾಡಿ ವಿಡಿಯೋ ಮಾಡಿದ್ವಿ. ಈಗ ಸೈಲೆಂಟ್ ಆದ್ವಿ ಅಂದ ತಕ್ಷಣ ನೀವೇ ನಮ್ಗೆ ಉಲ್ಟಾ ಹೊಡಿತಾರ ಅಂತಲೂ ಕೂಡ ಎಲ್ಲರೂ ಕೂಡ ಅವರವ್ರ ವಿಡಿಯೋದಲ್ಲಿ ವಾಪಸ್ ತಿರುಗೇಟ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಹೇಳೋದೇನಂತಂದರೆ, ಅವರವರ ಕೆಲಸ ಇರುತ್ತೆ, ದಯವಿಟ್ಟು ನೀವು ಇದ್ರ ಬಗ್ಗೆ ಮಾತಾಡಿ, ನೀವು ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳ್ಬಿಡಿ. ಇವಾಗ ನನಗೆ ನೀವು ಡೈರೆಕ್ಟಾಗಿ ಕರ್ಕೊಂಡು ಹೋಗಿ ಡ್ಯಾನ್ಸ್ ಮಾಡಿ ಅಂತ ಈ ಯಾವುದೋ ಒಂದು ರೀಲ್ಸ್ ಬಂದಿದೆ, ಟ್ರೆಂಡಿಂಗ್ ರೀಲ್ಸ್, ಡ್ಯಾನ್ಸ್ ಮಾಡಿ ಅಂದರೆ ಅಂದರೆ ಓಕೆ, ನಾನು ಟ್ರೈ ಮಾಡ್ಬಿಟ್ಟು ಡ್ಯಾನ್ಸ್ ಏನೋ ಮಾಡ್ತೀನಿ. ಬಟ್ ಯಾರು ನೋಡ್ತಾರೆ? ಒಂದು ಹತ್ತು ಜನ ನೋಡ್ಬೋದು, ಒಂದು ಇಪ್ಪತ್ತು ಜನ ನೋಡ್ಬೋದು, ಅಥವಾ ಒಂದು ನೂರು ಜನ ನೋಡ್ಬೋದು. ಬೇಡ ರೀ, ಒಂದು ಸಾವಿರ ಜನ ನೋಡ್ಬೋದು. ಆಮೇಲೆ ಅಂದರೆ ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡೋದ್ರನ್ನೇ ಚಂದ. ಯಾರಿಗೇನು ಸೂಟೇಬಲ್ಲು, ಯಾರು ಯಾವೊಂದು ಬ್ಯಾಕ್ ಟ್ರಾಪಿಂದ ಯಾವೊಂದು ಟ್ರ್ಯಾಕಲ್ಲಿ ನಡೀತಾ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ದಾರಿಲೇ ಅವರು ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಪ್ರೆಷರ್ ಹಾಕಕ್ಕೆ ಹೋಗ್ಬೇಡಿ ಈ ರೀತಿ ಮಾಡಿ ಅಂತಂದೇಳಿ. ಹಾಗೆ ಅವರು ಇವಾಗ ಸೈಲೆಂಟ್ ಆಗಿರೋದು, ಅವ್ರ ಪಾಡಿಗೆ ಅವ್ರು ರೀಲ್ಸ್ಗಳು ಮಾಡ್ಕೊಂಡು ಅವ್ರವ್ರ ಕೆಲಸ ಮಾಡ್ಕೊಂಡಿರೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಆಗಾಗ ಅವರು ಕೂಡ ಧ್ವನಿ ಎತ್ತಬೇಕಾಗುತ್ತೆ. ಒಂದೊಂದಷ್ಟು ಬದಲಾವಣೆ ಆದಾಗ ಅಟ್ಲೀಸ್ಟ್ ವಾರಕ್ಕೆ ಒಂದು ವಿಡಿಯೋ ರೀತಿ ಆದರೂ ಸೌಜನ್ಯ ಪರವಾಗಿ ಅವರು ವಿಡಿಯೋ ಮಾಡಬೇಕಾಗುತ್ತೆ ಅಂತ ನಾನು ಕೇಳ್ಕೊತೀನಿ, ಮಾಡಿ ಅಂತ ಕೇಳ್ಕೊತೀನಿ. ಇದು ನನ್ನ ವಾರ್ನಿಂಗ್ ಏನಲ್ಲ, ರಿಕ್ವೆಸ್ಟ್. ನಾಲ್ಕು ಜನ ಕಂಟೆಂಟ್ ಕ್ರಿಯೇಟರ್ಸ್, ನನಗಿಂತ ಸೀನಿಯರ್ಸ್, ನನಗಿಂತ ಮುಂಚೆ ಬಂದಿರತಕ್ಕಂಥವ್ರು, ನನಗಿಂತ ಜಾಸ್ತಿ ಫಾಲೋವರ್ಸ್ ಹೊಂದಿರತಕ್ಕಂಥವ್ರು. ಸೊ ನನ್ನ ಒಂದು ರಿಕ್ವೆಸ್ಟ್ ಅದು, ಮಾಡಿ ಅಂತ ಕೇಳ್ಕೊತೀನಿ. ಇದನ್ನು ಹೊರತುಪಡಿಸಿ ಈಗ ಇನ್ನೊಂದು ವಿಚಾರಕ್ಕೆ ಬರ್ತೀನಿ. ಗಿರೀಶ್ ಮಟ್ಟಣ್ಣವರು, ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ತಗೊಂಡೋಗಿ ಕೊಡಿ, ಇಲ್ಲಿ ಯಾಕೆ ಸುಮ್ಮನೆ ಬಂದು ಬೊಗಳೇ ಬಾಡಿಸ್ಕೊಂತೀರಾ ಅಂತಂದೇಳಿ, ಸುಮ್ಮನೆ ಬೊಗಳ್ತಾ ಇದ್ದೀರಾ ಅಂತಂದೇಳಿ, ಬರೀ ದಿನ ಬೆಳಗಾದರೆ ಸಾಕು ಫೇಸ್ಬುಕ್ಕು ಇನ್ಸ್ಟಾ ಲೈವ್ ಇಟ್ಕೊಂಡು ಸುಮ್ಮನೆ ಬೊಗಳ್ತಾ ಇರ್ತೀರಲ್ಲ, ದಯವಿಟ್ಟು ಸಾಕ್ಷಿ ಇದ್ದರೆ ತೊಗೊಂಡೋಗಿ ಕೋರ್ಟಿಗೆ ಕೊಡಿ, ಅವ್ರಿಗೆ ಕೊಡಿ, ಇವ್ರಿಗೆ ಕೊಡಿ, ಎಸ್ ಐ ಟಿ ಕೊಡಿ ಅಂತಂದೇಳಿ ಎಲ್ಲ ಸಾಕಷ್ಟು ಜನ ಕೇಳ್ತಾ ಇದ್ರಲ್ಲಪ್ಪ. ಈಗ ಗಿರೀಶ್ ಮಟ್ಟಣ್ಣನವರು ಕೋರ್ಟಿಗೆ ತಗೊಂಡೋಗಿ ಕೊಟ್ಟಿಲ್ಲ ಸಾಕ್ಷಿ, ಅವರು ತಗೊಂಡು ಬಂದು ಲೈವಲ್ಲೇ ಇಟ್ಟಿದ್ದಾರೆ, ನೋಡ್ಕೊಳ್ಳಿ ಅಂತೇಳಿ. ಅಂದರೆ ಈಗ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ಆ ಒಂದು ವಿಡಿಯೋದಲ್ಲಿ ಎಷ್ಟೋ ಮಿಸ್ಸಿಂಗ್ ಕಂಪ್ಲೇಂಟ್ಸ್. ಈಗ ಭೀಮಾ ಬಂದಿದ್ದು ಯಾವ ಒಂದು ಉದ್ದೇಶಕ್ಕೆ? ಧರ್ಮಸ್ಥಳದಲ್ಲಿ ಸಾಕಷ್ಟು ಜನ ಮಿಸ್ ಆಗ್ತಾ ಇದ್ರು, ಅವ್ರನ್ನೆಲ್ಲ ಮಿಸ್ ಬಂದು ಅಲ್ಲಿ ಆ ರೀತಿ ಅತ್ಯಾಚಾರ ಆಗ್ತಾ ಇತ್ತು, ಅವ್ರನ್ನೆಲ್ಲ ತಗೊಂಡೋಗಿ ನಾನೇ ಮುಚ್ಚಾಕ್ತಾ ಇದ್ದೆ, ನಾನೇ ಹೂತಾಕ್ತಾ ಇದ್ದೆ ಅಂತ ಹೇಳ್ದ. ಈಗ ಆ ಮಾತು ಸುಳ್ಳಾಗಿದೆ ಅಂತ ನೀವೆಲ್ಲ ಅನ್ಕೊಂಡ್ರಿ, ಅನ್ಕೊಂಡಿದ್ದೀರಾ ಅಷ್ಟೇ, ಹಾಂ ಅನ್ಕೊಂಡ್ರಿ. ಈಗ ಗಿರೀಶ್ ಮಟ್ಟಣ್ಣವ್ರು ಒಂದು ಸಾಕ್ಷಿ ಇರ್ತಕ್ಕಂಥ ಒಂದು ಫೈಲ್ ತಗೊಂಡು ಬಂದಿದ್ದಾರೆ, ಯಾವುದೋ ಒಂದು ಪೇಜ್ ತಗೊಂಡು ಬಂದಿಲ್ಲ, ಒಂದು ಫೈಲೇ ತಗೊಂಡು ಬಂದಿದ್ದಾರೆ. ಅದು ಯಾವುದೋ ನೆಟ್ಟಲ್ಲಿ ತೊಗೊಂಡು ಬಂದಿದ್ದು, ಯಾವುದೋ ಶೋರೂಮಲ್ಲಿ ತೊಗೊಂಡು ಬಂದಿದ್ದು, ಅಥವಾ ಯಾವುದೋ ಜೆರಾಕ್ಸ್ ಅಂಗಡಿಲಿ ಜೆರಾಕ್ಸ್ ಮಾಡ್ಕೊಂಡು ಬಂದಿದ್ದು ಅಲ್ಲ. ಪರ್ಟಿಕ್ಯುಲರ್ ಯಾವುದೋ I think ನಾನು ಕೇಳ್ಪಟ್ಟಾಗೆ ಬೆಳ್ತಂಗಡಿ ಸ್ಟೇಷನ್ ಕಾಪಿ ಅಂತ ಅನ್ಕೊಂತೀನಿ, ಮೇ ಬಿ, ನನಗೆ ಸರಿಯಾಗಿ ನೆನಪಿಲ್ಲ, ತಪ್ಪಾದರೆ ಕ್ಷಮಿಸಿ. ಒಟ್ಟು ಅದು ಒಂದು ಪೊಲೀಸ್ ಸ್ಟೇಷನಿಂದ ತೊಗೊಂಡು ಬಂದಿರೋದು, ಅದು ಬೆಳ್ತಂಗಡಿದೆ ಅಂತ ಅನಿಸುತ್ತೆ ನನಗೆ, ಕೇಳಿದ ನೆನಪಿದೆ. ಆ ಒಂದು ಭಾಗದಲ್ಲಿ ಮಿಸ್ ಆಗಿರ್ತಕ್ಕಂಥ ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಇರ್ತಕ್ಕಂಥ ಒಂದು ಫೈಲ್ ಅದು. ಹಾಗಾದ್ರೆ ಮಿಸ್ ಆದವರೆಲ್ಲ ಎಲ್ಲಿಗೋದ್ರು? ಕೆನಡಾ ಹೋಗ್ಬಿಟ್ರಾ, ಐಲ್ಯಾಂಡ್ ಹೋಗ್ಬಿಟ್ರಾ, ಇಲ್ಲ ಮಾಲ್ಡೀವ್ಸ್ ಹೋಗ್ಬಿಟ್ರಾ? ಎಲ್ಲೋದ್ರು? ಹೋದವ್ರು ಅಟ್ಲೀಸ್ಟ್ ಹತ್ತಿಪ್ಪತ್ತು ವರ್ಷ ಆದ್ಮೇಲೆ ಆದ್ರೂ ಬರ್ಬೇಕಿತ್ತಲ್ಲ.
ಪತ್ತೆ ಇಲ್ಲ. ಇದಕ್ಕೇನು ಹೇಳ್ತೀರಾ ಹಾಗಾದ್ರೆ? ನೋಡಿ ಬೇಕಾರೆ ಒಂದು ವಿಡಿಯೋ ನೋಡಿ.
ನೋಡಿ ಇಲ್ಲಿ, ಆ ಧರ್ಮಸ್ಥಳ ಗ್ರಾಮದ ವೈಶಾಲಿ ವಸತಿ ಗೃಹ ಲಗೇಜ್ ರೂಮಿನಿಂದ ಹ್ಮ್ ಪತ್ತೆ. ಇದು ಬ- ಅಂದ್ರೆ ಲೇಡೀಸ್ ಹೆಸರು ನಾನು ಹೇಳ್ಬೋದು, ಹುಡುಗಿ ಅವಳು ಮೈನರ್ದು. ಇಂಥವು ಸುಮಾರಿದೆ ಧರ್ಮಸ್ಥಳ ಗ್ರಾಮ ಎಂಬಲ್ಲಿಂದ, ಎಸ್ ಡಿ ಎಂ ಕಾಲೇಜಿನಿಂದ ನಾಪತ್ತೆ ನಾಪತ್ತೆ. It is not U D R ಎಲ್ಲ ಹೇಳಿದ್ವಿ, ತೋರಿಸಿದೀವಿ. ಆ ಇದು ನೋಡಿ, ದಯವಿಟ್ಟು ಇದನ್ನು ಗಮನಿಸಿ, ಇಂಥವನ್ನೆಲ್ಲ ವರದಿ ಮಾಡಿ ನೋಡಿ. ಇಲ್ಲಿ ಇನ್ನೊಂದು ಹುಡುಗಿ, ಆ ಒಂದೇ ಕುಟುಂಬದ ಇಬ್ಬರು ಹುಡುಗಿಯರು ಕಾಣೆ ಆಗ್ತಾರೆ, ಹೇಳ್ತಾರೆ ಪತ್ತೆ ಆಗಿದೆ ಅಂತ ಹೇಳಿ. ಆಕ್ಚುಲಿ ಅವ್ರದ್ದು ಡೆಡ್ ಬಾಡಿ ಬಿದ್ದಂತದ್ದು, ಆಮೇಲೆ ಅದನ್ನ ಅಕ್ರಮವಾಗಿ ಭೂತ್ ಹಾಕಿದ್ದು ಕೂಡ ಎಲ್ಲವೂ ಕೂಡ ನಮ್ಗೆ ಕೆಲವೊಂದಿಷ್ಟು ಮಾಹಿತಿಗಳು ನಮ್ಗೆ ಲಭ್ಯ ಇದೆ. ಒಂದೇ ಮನೆಯಿಂದ ಇಬ್ಬಿಬ್ಬರು ಕಾಣೆ ಆಗ್ತಾರೆ ರೀ. ಏನ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಇವರು? ಇಂಥವು ಎಷ್ಟು ಬೇಕು ನಿಮಗೆ? ಇನ್ನೊಂದು ಹುಡುಗಿ, ಹತ್ತೊಂಬತ್ತು ವರ್ಷದ ಹುಡುಗಿ, ಪತ್ತೆಯಾಗದ ಪ್ರಕರಣ. ದಯವಿಟ್ಟು ನೋಡಿ ಇದನ್ನ. ಪತ್ತೆಯಾಗದ ಹುಡುಗಿ ಪತ್ತೆನೇ ಆಗಿಲ್ಲ ಹುಡುಗಿ.
ಸಾಕ್ಷಿ ತಾನೇ ಕೇಳ್ತಾ ಇದ್ರಿ, ಸಾಕ್ಷಿ ತಾನೇ ಬೇಕಿತ್ತು ನಿಮಗೆ, ನಮಗೆ ನ್ಯಾಯ ಬೇಕಿತ್ತು, ನಿಮಗೆ ಸಾಕ್ಷಿ ಬೇಕಿತ್ತು. ಸಿಕ್ಕಿದೆಯಲ್ಲ ಈಗ ಸಾಕ್ಷಿ, ಬನ್ನಿ ತಗೊಂಡೋಗಿ. ಕೋರ್ಟ್ ಅವರು ಆಮೇಲೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಡೆ ಎಲ್ಲೆಲ್ಲಿ ಹೋಗಿ ಕೊಡಬೇಕು, ಅವ್ರು ಯಾರು ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇಲ್ವಂತೆ. ನೀವುಗಳು ಬನ್ನಿ, ಯಾರ್ಯಾರು ಸಾಕ್ಷಿ ಕೇಳ್ತಾ ಇದ್ರಲ್ಲ, ಬಂದ್ಬಿಟ್ಟು ಈಗ ಕೊಟ್ಟಿರ್ತಕ್ಕಂಥ ಸಾಕ್ಷಿ ತಗೊಂಡೋಗಿ ಅದು ಏನು ಮಾಡ್ತೀರೋ ಮಾಡಿ. ಅದು ಯಾರು ಅಪರಾಧಿಗಳು ನಿಮ್ಮ ಕೈಗೆ ಕೊಡ್ತಾರೆ, ಅದನ್ನ ಆ ಒಂದು ಸಾಕ್ಷಿನ ನಿಮ್ಮ ಕೈಗೆ ಕೊಡ್ತಾರೆ, ನೀವುಗಳು ಬಂದು ನ್ಯಾಯ ಕೊಡಿಸಿ. ಅಲ್ಲ ಕಣ್ರಿ, ಎಷ್ಟು ಕಮೆಂಟ್ಗಳಾಗ್ತೀರಾ. ಯೋ ಸಾಕ್ಷಿ ಇದ್ರೆ ದಯವಿಟ್ಟು ತಗೊಂಡೋಗಿ ಕೋರ್ಟು ಕೊಡಯ, ಇಲ್ಲೇನು ಬೊಗಳ್ತಾ ಇದೆಯಾ? ಹಾಂ, ಅಲ್ಲ ರೀ, ಒಂದೇ ಒಂದು ಸಲ ಯೋಚನೆ ಮಾಡಿ ನೋಡಿ. ನೀವೇ ಕಳ್ಳರಾಗಿದ್ರಿ ಅನ್ಕೊಳ್ಳಿ, ಒಂದು ಮನೆ ಕಳ್ತನ ಮಾಡಕ್ ಹೋಗಿದ್ರಿ ಅನ್ಕೊಳ್ಳಿ, ಏನಾದರೂ ಕುಲು ಬಿಟ್ಟು ಬರ್ತೀರಾ? ಇಲ್ಲ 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 ಇಲ್ಲ, ಆ್ಯಕ್ಚುಲಿ ನಾನು ಕದ್ದಿದ್ದಂತ ಗೊತ್ತಾಗಬೇಕು, ನಂದೊಂದು ರೋಲೆಕ್ಸ್ ವಾಚ್ ಇದೆ, ಇದನ್ನು ಬಿಚ್ಚಿ ಇಲ್ಲಿ ಇಟ್ಬಿಟ್ಟು ಹೋಗ್ಬಿಡೋಣ, ಅದೇನಾದ್ರು ಮಾಡ್ತೀರಾ? ಮಾಡಲ್ಲ. ಯಾರಿಗೋ ಅತ್ಯಾಚಾರ ಮಾಡಕ್ಕೆ ಹೋಗಿರ್ತೀರಾ ಅನ್ಕೊಳ್ಳಿ ಅನ್ಕೊಳ್ಳಿ ಹೋಗಿರ್ತೀರಾ ಅನ್ಕೊಳ್ಳಿ, ಅತ್ಯಾಚಾರನೂ ಮಾಡ್ತೀರಾ, ಅದಾದಮೇಲೆ ಅವ್ರನ್ನ ಫಿನಿಶು ಮಾಡ್ತೀರಾ. ಫಿನಿಶ್ ಮಾಡಿಬಿಟ್ಟು ಓಕೆ ಸಿ ಸಿ ಕ್ಯಾಮ್ರಲ್ಲಿ ಕಾಣಿಸ್ತಾ ಇದ್ದೀನಿ, ಕಾಣಿಸ್ಲಿ ಪರವಾಗಿಲ್ಲ, ನಾನು ಕಾಣಿಸ್ಬೇಕಲ್ಲ, ಹೈಲೈಟ್ ಆಗಬೇಕಲ್ಲ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡ್ ಆಗಬೇಕಲ್ಲ ಅಂತ ಏನಾದ್ರು ಬಿಟ್ಬಿಟ್ಟು ಬರ್ತೀರಾ ಸಾಕ್ಷಿ? ನಾಚಿಕೆ ಮಾನ ಮರ್ಯಾದೆ ಇದ್ದದ್ದು ಯಾವ ಕಚ್ಚಡ ನನ್ನ ಮಕ್ಕಳು ಕೂಡ ಈ ರೀತಿ ಮಾತಾಡಲ್ಲ. ಸಿಕ್ಕಿದ್ದೇ ಚಾನ್ಸ್ ಅಂತ ಸಾಕ್ಷಿ ತೋರಿಸು, ಸಾಕ್ಷಿ ತೋರಿಸು. ನಾಶ ಆಗಿರೋ ಸಾಕ್ಷಿಗಳನ್ನ ಎಲ್ಲಿಂದ ಉದುರಿಸ್ತಾರ ನಿಮಗೆ? ಹೋಗ್ಬಿಟ್ಟು ಕೇಳಿ ಅವ್ರನ್ನ, ನಾಶ ಮಾಡಿದಾರಲ್ಲ. ಸಾಕ್ಷಿ ನಾಶ ಮಾಡಿದರು ಮಾಡಿರೋರ ಹತ್ರ ಒಬ್ಬರೂ ಕೂಡ ನೀವು ಹೋಗಿ ಮಾತಾಡಿರಲ್ಲ. ಸಾಕ್ಷಿ ಕೇಳೋರು ಎಲ್ಲಿ? ನಮ್ಗಳ ಹತ್ರ. ರೀ ಸ್ವಾಮಿ, ನಾವುಗಳು ಅತ್ಯಾಚಾರಿಗಳು ಅಲ್ಲ, ಈ ಕಡೆ ನಾವು ಏನೋ ಗಲಭೆ ಎಬ್ಬಿಸ್ತಿರೋರು ಅಲ್ಲ. ಆಮೇಲೆ ಇನ್ನೊಂದು, ಧರ್ಮ ವಿರೋಧಿಗಳಂತೂ ಅಲ್ವೇ ಅಲ್ಲ. ಈಗಲೂ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ನಿಜವಾಗ್ಲೂ ನಿಜವಾಗ್ಲೂ ನಾನು ಇಲ್ಲಿಟ್ಕೊಂಡು ಪ್ರೀತಿಸ್ತೀನಿ. ನನ್ನ ವಿಡಿಯೋದಲ್ಲಿ ಎಲ್ಲೂ ಕೂಡ ನಾನು ಅದಕ್ಕೆ ಆ ಎರಡೂ ದೇವರ ಹೆಸರು ಕೂಡ ತರಲಿಲ್ಲ, ಬರೀ ಸೌಜನ್ಯ ಟಾಪಿಕ್ ಮಾತಾಡಿರ್ತೀನಿ. ಆದರೆ ಕಿಡಿಗಳಿ ಕಿಡಿಗೇಡಿಗಳು ಇರ್ತಾರಲ್ಲ ಕೆಲವೊಬ್ರು, ಅವರೇ ಏನು ಮಾಡೋದು, ಇಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟಿದಾನಲ್ಲ, ಏನಾದರೂ ಒಂದು ಕಡ್ಡಿಗೆ ಇರ್ಬೇಕಲ್ಲ, ಜಾತಿ ಧರ್ಮ ತಂದ್ಬಿಡೋಣ ಇಲ್ಲಿ. ಧರ್ಮ ತಂದ್ಬಿಟ್ರೆ ನಮ್ಮ ಜನಕ್ಕೆ ಒಂದು ಒಳ್ಳೆ ಸೆಂಟಿಮೆಂಟ್, ಎಮೋಷ್ನಲ್ ಆಗ್ಬಿಡ್ತಾರೆ. ಈ ಹೆಣ್ಮಗುಗೆ ನ್ಯಾಯ ಕೇಳ್ಬೇಕನ್ನೋದು ಪಕ್ಕಕ್ಕೆ ಎತ್ತಿಟ್ಬಿಡ್ತಾರೆ. ಇವ್ನು ನಿಜವಾಗ್ಲೂ ಧರ್ಮ, ಓ ಧರ್ಮದ ವಿರುದ್ಧ ಮಾತಾಡ್ತಾವನ ಇವನು, ಹಾಕೊಂಡ್ರು ಉಬ್ರಿ ಇವನಿಗೆ ಅಂತಂದ್ರೆ ಅವರು ಬಂದು ನೆಗೆಟಿವ್ ಕಮೆಂಟ್ ಹಾಕ್ತಾರೆ. ಸೊ ಕಿಡಿಗೇಡಿಗಳ ಮಾತನ್ನ ಕೇಳಿಸ್ಕೊಳ್ಳೋದನ್ನ ಬಿಡಿ, ಸತ್ಯ ಏನಿದೆ ಅದನ್ನು ಫಾಲೋ ಮಾಡಿ. ನಾನು ಒಪ್ಕೋತೀನಿ, ಸತ್ಯ ಏನಿದೆ ಅದನ್ನ ನಾನು ಒಪ್ಕೋತೀನಿ. ನ್ಯಾಯ ಏನಿದೆ ಅದನ್ನ ಕೇಳಬೇಕು. ಯಾರು ಅಪರಾಧಿಗಳು ಅವ್ರಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನೆಲ್ಲರೂ ಮಾಡಬೇಕು. ಅದನ್ನ ಬಿಟ್ಟು ನೆಗೆಟಿವ್ ಕಮೆಂಟ್ ಹಾಕೊಂಡು ಕೂತ್ರೆ ಇಲ್ಲಿ ಏನೂ ಸಿಗಲ್ಲ. ಆದಷ್ಟು ಸಪೋರ್ಟ್ ಮಾಡಬೇಕು ಯಾರ್ಯಾರು ಹೋರಾಡ್ತಾರೋ ಅವರಿಗೆ. ನೀವುಗಳಂತೂ ಮಾಡಲ್ಲ, ಅಟ್ಲೀಸ್ಟ್ ಯಾರು ಹೋರಾಡ್ತಿರ್ತಾರೆ, ಯಾರೋ ಕೆಲವೊಬ್ಬರು ಎಲ್ಲೆಲ್ಲಿಂದನೂ ಕುತ್ಕೊಂಡು ಅವ್ರವ್ರ ಮನೆಯಿಂದನೂ ಕುತ್ಕೊಂಡು ಅವ್ರಿರೋ ಜಾಗದಿಂದನೇ ಒಂದು ಅಳಿಲ್ ಸೇವೆ ಮಾಡ್ತಿರ್ತಾರೆ. ಆದರೆ ಸಪೋರ್ಟ್ ಮಾಡಿ, ಆಗಿಲ್ವಾ ಮುಚ್ಕೊಂಡಿದ್ದು ಬಿಡಿ ಅಷ್ಟೇ.